ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಗೆ ಸ್ವಾಗತ ಗೌಡ್ರೆ.
ನಾವು ನಿನ್ನೆ ಅಷ್ಟೇ ಚರ್ಚೆ ಮಾಡ್ತಾ ನಿಗಮ ಮಂಡಳಿ ನೇಮಕದ ಮೂಲಕ ಹೈಕಮಾಂಡ್ಗೆ ಯಡಿಯೂರಪ್ಪನವರು ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ರ, ತಮ್ಮನ್ನ ಏನು ಅವಗಣನೆ ಮಾಡ್ತಿರುವ ಹೈಕಮಾಂಡ್ಗೆ ಅಂತ ಚರ್ಚೆ ಮಾಡಿದ್ವಿ. ಈಗ ಮುಂದಿನ ಬೆಳವಣಿಗೆಯಾಗಿ ಇವತ್ತು ಅವರು ಸಂಪುಟ ವಿಸ್ತರಣೆಗೆ ಏನೇ ಆದರೂ ಆಗಲಿ ತಯಾರಾಗಿದ್ದಾರೆ ಅನ್ನುವ ಥರದ ಬೆಳವಣಿಗೆಗಳು ಕಾಣಿಸ್ತಾ ಇವೆ. ಇದರ ಮಧ್ಯದಲ್ಲಿ ಅಂದರೆ ಕೆಲವು ಆಪ್ತರ ಭೇಟಿಗಾಗಿ ಅವರು ಕರೆದಿದ್ದಾರೆ, ಅದೇ ಆಪ್ತ ಸಚಿವರನ್ನ. ಇದರ ಮಧ್ಯದಲ್ಲಿ ಡೆಲ್ಲಿಯಲ್ಲಿ ಸಿ ಟಿ ರವಿ ಅವರ ಕಚೇರಿ ಉದ್ಘಾಟನೆಗೆ ಅಂತ ಯಡಿಯೂರಪ್ಪನವರ ಆಪ್ತ ವಲಯದ ಸಚಿವರು ಸೇರಿದಂಗೆ ಕೆಲವು ಸಚಿವರು ದೆಹಲಿಗೆ ಹೋಗ್ತಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳನ್ನು ತಾವು ಹೇಗೆ ನೋಡ್ತೀರಿ?
ಒಂದು ಈ ಆಪ್ತ ಸಚಿವರು ಅನ್ನೋದಿದೆಯಲ್ಲ, ಅದನ್ನೇ ಈಗ ಒಪ್ಕೊಳ್ಳೋದು ಕಷ್ಟ. ಯಡಿಯೂರಪ್ಪನವ್ರಿಗೆ ಯಾರು ಆಪ್ತರು ಆಪ್ತರಲ್ಲ. ಅವರ ಸಚಿವ ಸಂಪುಟದ ಬಹುತೇಕ ಸದಸ್ಯರಿಗೆ ಈಗ ಅನ್ನಿಸುವುದಕ್ಕೆ ಪ್ರಾರಂಭ ಆಗಿದೆ. ಏನು ಅನ್ನಿಸುವುದು ಪ್ರಾರಂಭ ಆಗಿದೆ? ಒಂದು, ಯಡಿಯೂರಪ್ಪನವರ ಕಾಲ ಮುಗೀತು, ಪಕ್ಷದ ವರಿಷ್ಠರು ಇನ್ನೇನೋ ಆಲೋಚನೆ ಮಾಡ್ತಿದ್ದಾರೆ. ಆದ್ದರಿಂದ ಯಡಿಯೂರಪ್ಪನವರ ಜೊತೆಗಿದ್ದುಬಿಟ್ಟು ನಾವು ಇನ್ನೇನು ಮಾಡೋದಿದೆ, ಮುಂದಿನ ದಾರಿ ನೋಡ್ಕೋಬೇಕು ಅಂತ ಕೆಲವರಿಗೆ ಅನ್ನಿಸ್ದಾಗ ಕಾಣುತ್ತೆ. ಹೀಗೆ ಅನ್ಸೋದಕ್ಕೆ ಕಾರಣ ಏನು? ಸಾಧಾರಣವಾಗಿ ರಾಜಕಾರಣದಲ್ಲಿ ಯಾವ ಕಡೆ ಗಾಳಿ ಬೀಸುತ್ತೆ ಅಂತ ನೋಡ್ತಿರ್ತಾರೆ ರಾಜಕಾರಣ. ಗಾಳಿ ಬೀಸಿದ ಕಡೆ ತೂರ್ಕೋತಾರೆ. ಇವತ್ತು ರಾಜಕಾರಣನೇ ಹಾಗೆ. ಒಬ್ಬ ಮುಖ್ಯಮಂತ್ರಿ ಆದವನಿಗೆ ಪಕ್ಷದ ವರಿಷ್ಠರು ನೋಡುವುದಕ್ಕೆ ಅಪಾಯಿಂಟ್ಮೆಂಟ್ ಕೊಡಲ್ಲ ಅಂದರೆ, ಸಂಪುಟ ವಿಸ್ತರಣೆಗೆ ಅವಕಾಶ ಕೊಡಲ್ಲ ಅಂತಾದರೆ ಆಗ ಏನು ಅಂದ್ಕೋಬೇಕು? ಎಸ್, ಇವರು ಹೈಕಮಾಂಡ್ ಜೊತೆಗೆ ಗುಡ್ ಬುಕ್ಸ್ನಲ್ಲಿಲ್ಲ ಅಂತ ಹೇಳ್ತಾರೆ. ಫಸ್ಟ್ ತೀರ್ಮಾನ. ಗುಡ್ ಬುಕ್ಸ್ನಲ್ಲಿಲ್ಲ ಅಂದರೆ ನೆಕ್ಸ್ಟ್ ಏನಾಗ್ಬೋದು? ಏನು ಮಾಡಬೇಕು? ಎತ್ತ ಕಡೆ ತೂರ್ಕೋಬೇಕು. ಒಂದು, ಬಹುತೇಕ BJP ಮಂತ್ರಿಗಳಿಗೆ ಈಗ ಆ ಸ್ಥಿತಿಯಲ್ಲಿದ್ದಾರೆ. ಅಂದರೆ ಏನು, ಕಳೆದ ಬಾರಿ ಯಡಿಯೂರಪ್ಪನವರು ದೆಹಲಿಗೆ ಹೋಗಿ ಬಂದರು, 3-4 ದಿನಗಳಲ್ಲಿ ಸಚಿವ ಸಂಪುಟದ ವಿಸ್ತರಣೆ ಆಗ್ಬಿಡುತ್ತೆ ಅಂದರು. ಆಗಿಲ್ಲ ಅಂದ ತಕ್ಷಣ ಗೊತ್ತಾಯಿತು, ಎಸ್, ಯಡಿಯೂರಪ್ಪ ದುರ್ಬಲರಾಗಿದ್ದಾರೆ. ಅದು ಗೊತ್ತಾದ ತಕ್ಷಣ ಬೇರೆ ಬೇರೆ ರೀತಿಯ ಬೆಳವಣಿಗೆಗಳು ಪ್ರಾರಂಭ ಆದವು.
ಎಲ್ಲರೂ ಕೂಡ ಸಂತೋಷ್ ಜಿಯನ್ನು ಭೇಟಿ ಮಾಡೋದು ಪ್ರಾರಂಭ ಆಯಿತು. ಈ ನಡುವೆ ಜಾರಕಿಹೊಳಿ ಸಾಹೇಬರು ದೆಹಲಿಯಲ್ಲಿ ಕುಳಿತು ರಾಜಕಾರಣ ಸ್ಟಾರ್ಟ್ ಮಾಡಿದ್ರು, ಹಲವರನ್ನು ನೋಡಿದ್ರು. ಅದಕ್ಕೂ ಬೇರೆ ಬೇರೆ ರೀತಿ ವಿಶ್ಲೇಷಣೆಗಳನ್ನು ನೀಡಲಾಗುತ್ತೆ. ಒಂದು ಮಹಾರಾಷ್ಟ್ರದಲ್ಲಿ ಏನು ಮತ್ತೆ ಅಧಿಕಾರಕ್ಕೆ ಬರೋದಕ್ಕೆ ಯತ್ನ ನಡೀತಾ ಇದೆ, ಅದಕ್ಕೆ ಜಾರಕಿಹೊಳಿಯ ಸಹಾಯ ಬೇಕು ಅಂತ. Whatever it may be, ಯಾಕಾರು ಸಹಾಯ ಬೇಕು ಅನ್ನೋದು ಒಂದು ಪ್ರಶ್ನೆ. ಆದರೆ ಅದರ ಫಲಶ್ರುತಿ ಅಂದರೆ ಹೈಕಮಾಂಡ್ಗೆ ಜಾರಕಿಹೊಳಿ ಹತ್ರ ಆಗಿದ್ದಾರೆ. ಒಂದು ಬಹುತೇಕ ಬೆಳಗಾವಿ ಜಿಲ್ಲೆ ರಾಜಕಾರಣ ಹಾಗೆ, ಅದು ಶುಗರ್ ಪಾಲಿಟಿಕ್ಸು, ಮಹಾರಾಷ್ಟ್ರದ್ದು ಶುಗರ್ ಪಾಲಿಟಿಕ್ಸು. ಈಗ ಅವರು ಮಹಾರಾಷ್ಟ್ರದಲ್ಲಿ ಶಿವಸೇನೆ ನೇತೃತ್ವದ ಸರ್ಕಾರವನ್ನು ಕೆಡಬೇಕು ಅಂದರೆ NCPಯಿಂದ ಯಾರು ಹೇಳ್ಕೋಬೇಕು? NCP sugar ಲಾಬಿಗೆ ಸೇರಿದ್ದು, ಅದಕ್ಕೂ ಇರ್ಬೋದು. ಏನಿವೆ ಜಾರಕಿಹೊಳಿ ಹತ್ತಿರ ಆಗಿದ್ದಾರೆ ಅವರಿಗೆ. ಸೊ ಅವರು ಪೊಲಿಟಿಕ್ಸನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸಂತೋಷ್ ಜಿಯನ್ನು ನೋಡ್ತಾರೆ. ನಾವು ಅದ್ರ ಬಗ್ಗೆ ಈ ಹಿಂದೆ ಡಿಸ್ಕಸ್ ಕೂಡ ಮಾಡಿದ್ವಿ. ಈಗ ಲೇಟೆಸ್ಟು ಅಂದರೆ ಈಗ ಒಂದು ಸನ್ಮಾನ್ಯ ಗೌರವಾನ್ವಿತ ಸಿ ಟಿ. ರವಿ ಅವರ ಆಫೀಸ್ ಉದ್ಘಾಟನೆ, ಅದೇನೋ ಇಂಟರ್ನ್ಯಾಷನಲ್ ಈವೆಂಟ್ ಅನ್ನೋ ಟೈಪ್ ನಡೀತಾ ಇದೆ. ಅದಕ್ಕೆ ನಾಲ್ಕಾರು ಪ್ರಮುಖ ಸಚಿವರು ಹೋಗ್ತಾರೆ ಅಂತ ಒಂದು ಮಾಹಿತಿ ಇದೆ. ಆ ಮಾಹಿತಿ ಸಂದರ್ಭದಲ್ಲಿ ಇಬ್ಬರು ಸಚಿವರು ಹೇಳಿದ್ರಂತೆ, ನಾಳೆ ಸಚಿವ ಸಂಪುಟ ಸಭೆ ಇದೆ, ನಮಗೆ ಬರೋಕ್ಕೆ ಸಾಧ್ಯ ಆಗಲ್ಲ, ನಾವು ಸಿ ಟಿ. ರವಿ ಅವರದ್ದಕ್ಕೆ ಹೋಗ್ತೀವಿ ಅಂತ. ಉಳಿದವ್ರು ಯಾರು ಹೇಳ್ದಂಗೆ ಕಾಣಲ್ಲ. ಆದರೆ ಲೇಟೆಸ್ಟ್ ಡೆವಲಪ್ಮೆಂಟ್, ಮುಖ್ಯಮಂತ್ರಿಗಳೇ ಈ ಸಚಿವರನ್ನು ಸಂಜೆ ಕರೆದಿದ್ದಾರೆ, ಬಂದು ನೋಡಿ. That is the ಒಂದು ಮೇಜರ್ ಆದ ಡೆವಲಪ್ಮೆಂಟ್ ಅಂತ ನಮಗೆ ಅನ್ಸುತ್ತೆ ಕೊಟ್ರೆ.
ಓಕೆ. ಈಗ ಯಡಿಯೂರಪ್ಪನವರು ಹೈಕಮಾಂಡ್ನ ಅನುಮತಿ ಇಲ್ಲದೆ ಅಕಸ್ಮಾತ್ ಸಚಿವ ಸಂಪುಟ ವಿಸ್ತರಣೆಗೆ ಏನಾದರೂ ಮುಂದಾಗಬಲ್ಲರ?
ಇಲ್ಲ, ಅವರು ಬೆದರಿಕೆಯನ್ನು ಮಾತ್ರ ಒಡ್ಡಬಲ್ಲರು, ಎಸರ್ಟ್ ಮಾಡಬಲ್ಲರು.
ಓಕೆ. ಓಕೆ.
ನಾಳೆ ತನ್ನ ಎತ್ತಾಕಿದರೆ ಏನು ಮಾಡಲಿ, ನಾ ಲಿಂಗಾಯತ ಕಮ್ಯುನಿಟಿ ನನ್ನ ಜೊತೆಗಿರಲಿ, ಬೇರೆ ಬೇರೆ ಇವರಲ್ಲಿ ಈ ರೀತಿ ಆಟ ಆಡಬಲ್ಲರೆ ಹೊರತು ಹೈಕಮಾಂಡನ್ನು ವಿರೋಧಿಸಿ ಸಂಪುಟ ವಿಸ್ತರಣೆ ಮಾಡುವ ಸಾಧ್ಯತೆ ಇಲ್ಲ. ಆದರೆ ಯಡಿಯೂರಪ್ಪನವರ ಬೆಂಬಲಿಗರು ಪ್ಲ್ಯಾಂಟ್ ಮಾಡೋದನ್ನು ಸ್ಟೋರಿಗಳನ್ನು ಮುಂದುವರಿಸಿದ್ದಾರೆ. ಇವತ್ತು ನಾನು ಯಾವುದೋ ವಾಹಿನಿಯಲ್ಲಿ ಬೆಳಗ್ಗೆ ನೋಡ್ತಾ ಇದ್ದೆ, ನ್ಯೂಸ್ 18 ಕಾಣುತ್ತೆ, ನಾಳೆನೇ ಸಂಪುಟದ ವಿಸ್ತರಣೆ ಆಗ್ಬಿಡ್ಬೋದು. ಯಾರು ಪೊಲಿಟಿಕಲ್ ರಿಪೋರ್ಟರ್ ಫೋನೋದಲ್ಲಿ ಹೇಳ್ತಿದ್ರು, ನಾಳೆ ಮುಹೂರ್ತ ಫಿಕ್ಸ್ ಅಂತ. ಇವ್ರ ಮುಹೂರ್ತ ಫಿಕ್ಸ್ ಮಾಡಬೇಕು, ಆ ರೀತಿ ಚರ್ಚೆಗಳು ನಡೀತವೆ. ಬಟ್ ಅದು ಯಾವ ಬೆಳವಣಿಗೆ ಇಲ್ಲ. ಹೈಕಮಾಂಡ್ ಭಾಳ ಕ್ಲಿಯರ್ ಆಗಿದ್ದಂಗೆ ಕಾಣುತ್ತೆ. ಯಡಿಯೂರಪ್ಪನವರ ಮಾತಿಗೆ ಮನ್ನಣೆ ಕೊಡಲ್ಲ. ಆ ಕಾರಣಕ್ಕೆ ಕರ್ನಾಟಕದ ಬೇರೆ ಬೇರೆ ನಾಯಕರುಗಳು ಹೈಕಮಾಂಡ್ನಲ್ಲಿ ತಮ್ಮ ಪ್ರಾಬಲ್ಯವನ್ನು ಹೆಚ್ಚಿಸಿಕೊಳ್ಳುವ ಒಂದು ಯತ್ನವನ್ನು ಪ್ರಾರಂಭಿಸಿದ್ದಾರೆ. ಅದರ ಜೊತೆಗೆ ಮುಳುಗ ಹಡಗಿನಲ್ಲಿ ನಾವೇ ಹಾಕಿರ್ಬೇಕು,
ಓಕೆ ಓಕೆ
ಹಡಗು ಮುಳುಗುತ್ತಂದ್ರೆ ಹಾಕ್ಕೊಬಿಡ್ತಾರೆ. ಆ ಲಕ್ಷಣ ಕೂಡ ಕಾಣುತ್ತೆ. ಯಾಕೆಂದರೆ ದೆಹಲಿಗೆ ಹೋಗ್ತಾ ಇರುವ ಸಚಿವರಲ್ಲಿ ಆರ್ ಅಶೋಕ್ ಕೂಡ ಸೇರಿದ್ದಾರೆ. ಅಶೋಕ್ ಇತ್ತೀಚಿನ ತಿಂಗಳುಗಳಲ್ಲಿ ಯಡಿಯೂರಪ್ಪನವರು ಭಾಳ ಹತ್ತಿರ ಆಗಿದ್ದರು. ಅವರು ಸಿ ಟಿ ರವಿ ಹಾಗೆ ನೋಡಿದರೆ ಈಗ ಹೋಗ್ತಾ ಇರುವ ಬಹುತೇಕ ಸಚಿವರಿಗಿಂತ ಜೂನಿಯರ್ ಸಿ ಟಿ ರವಿ. ಆದರೆ ಇವರೆಲ್ಲ ಹೋಗ್ಬಿಟ್ಟು ಲಕ್ಷ್ಮಣ್ ಸವದಿ ಅವರು, ಆರ್ ಅಶೋಕ್ ಅವರು, ಇವರೆಲ್ಲ ಸಿ ಟಿ ರವಿ ಅವರ ಆಫೀಸ್ ಉದ್ಘಾಟನೆಗೆ ಹೋಗ್ತಾರೆ ಅನ್ನೋದಕ್ಕೆ ಬೇರೆ ಬೇರೆ ಅರ್ಥಗಳನ್ನು ವಿಶ್ಲೇಷಣೆಗಳನ್ನು ಮಾಡಲಾಗ್ತದೆ. ಒಂದು, ಇವರೆಲ್ಲ ಈಗ ತಮ್ಮ ದಾರಿಯನ್ನು ನೋಡ್ಕೋಬೇಕು ನೆಕ್ಸ್ಟ್ ಅಂತ. ಆ ದಾರಿ ಯಾವುದು? ದಾರಿ ನೋಡ್ಕೋಬೇಕಾದ್ರೆ ಯಾರನ್ನು ಹತ್ತಿರದಲ್ಲಿ ಇಟ್ಕೋಬೇಕು, ನಮ್ಮ ನಮ್ಮ ಸ್ವಹಿತಾಸಕ್ತಿಗಳನ್ನು ಹ್ಯಾಕೆ ಕಾಪಾಡಬೇಕು ಅನ್ನುವ ಪ್ರಶ್ನೆ. ನಾವು ಈ ಮೊದಲು ಚರ್ಚೆ ಮಾಡಿದಾಗ ರಮೇಶ್ ಜಾರಕಿಹೊಳಿ ಕೂಡ ಅಷ್ಟೇ, ತಾನು ಮತ್ತು ಉಳಿದ 16 ಜನ ಏನು ಈ ಸರ್ಕಾರ ಬರೋದಕ್ಕೆ ಕಾರಣ ಅಂತ ಕ್ಲೇಮ್ ಮಾಡ್ಕೋತೀವಿ ಅಲ್ವಾ, ಅವ್ರ ಹಿತಾಸಕ್ತಿಯನ್ನು ಹ್ಯಾಂಗೆ ಕಾಪಾಡಬೇಕು ಅಂತ. ಅದ್ರ ಜೊತೆಗೆ ಬದಲಾದ ಸನ್ನಿವೇಶವನ್ನು ನೀವು ಇನ್ನೊಂದು ರೀತಿ ನೋಡ್ಬೋದು. ನಿನ್ನೆ ಮುಖ್ಯಮಂತ್ರಿಗಳ ಆಪ್ತನೆಂದು ಕ್ಲೇಮ್ ಮಾಡ್ಕೊಳ್ಳಂಥ ರೇಣುಕಾಚಾರ್ಯ ನೀಡಿದ ಹೇಳಿಕೆ. ಯಾವ ಹೇಳಿಕೆ ಅದು? ಇದೇ ಹೇಳಿಕೆಯನ್ನು ಒಂದು 10 ದಿನಗಳ ಹಿಂದೆ ಕೇಂದ್ರ ಸಚಿವರಾದ ಸದಾನಂದ ಗೌಡರು ಹೇಳಿದರು. ನಾವು ಇವರು 105 ಜನ ಇದ್ದೀವಿ, ಅವ್ರು 17 ಜನ, ಅವ್ರಿಗೆ ಕೊಡೋದು ಕೊಟ್ಟಾಗ್ಬಿಟ್ಟಿದೆ, ಅವ್ರು ಮಾತ್ರ ಕಾರಣ ಅಲ್ಲ, 105 ಜನ ಇಲ್ಲದಿದ್ದರೆ ಸಂಪುಟ ವಿಸ್ತರಣೆ ಆಗ್ತದೆ. ಅದನ್ನು ನಿನ್ನೆ ರೇಣುಕಾಚಾರ್ಯ ರಿಪೀಟ್ ಮಾಡಿದ್ರು. ರೇಣುಕಾಚಾರ್ಯ ಹುಂಬ, ಅನುಮಾನನೇ ಇಲ್ಲ. ಆದರೆ ಅವ್ರಿಗೇನೋ ಒಂದು ಇನ್ಫಾರ್ಮೇಷನ್ ಕೊಡದೆ ಮಾತನಾಡಲ್ಲ, ಯಾವುದೋ ಒಂದು ಇನ್ಫಾರ್ಮೇಷನ್ ಅವ್ರಿಗೆ ಬಂದಿರೋ ಸಾಧ್ಯತೆ ಇದೆ. ಆ ಇನ್ಫಾರ್ಮೇಷನ್ ಯಾವುದು ಅಂದರೆ, ಈಗೇನು ಹೊಸದಾಗಿ ಸಂಪುಟ ವಿಸ್ತರಣೆ ಮಾಡಬೇಕು, ಆವಾಗ ಈ 17 ಜನದ ಗುಂಪಿನ ಇನ್ನಷ್ಟು ಜನರಿಗೆ ಸಚಿವ ಸ್ಥಾನ ಸಿಗೋದು ಕಷ್ಟ ಅಂತ ಅವರಿಗೆಲ್ಲ ಮಾಹಿತಿ ಬಂದಿರಬೇಕು. ಆ ಮಾಹಿತಿ ಬಂದ ಕಾರಣದಿಂದಲೇ ಅವರು ಆ ಸ್ಟೇಟ್ಮೆಂಟ್ ಕೊಟ್ಟರು ಅಂತ ನನಗೆ ಅನಿಸುತ್ತೆ. ಆ ಕಾರಣಕ್ಕೆ ಇದಕ್ಕೆ ಎಂದೂ ಉತ್ತರ ಕೊಡದೆ MTB Nagaraj ಉತ್ತರ ಕೊಡ್ತಾರೆ. ಅಂದರೆ it is very clear, high command ಆಲೋಚನೆ ಬದಲಾಗ್ತಾ ಇದೆ. ಒಂದು, ಯಡಿಯೂರಪ್ಪನವ್ರ ಪ್ರೆಷರ್ ಏನಿದೆ, ನಾನು ಮಾತು ಕೊಟ್ಬಿಟ್ಟಿದ್ದೀನಿ ಈಡೇರಿಸ್ಕೋಬೇಕು ಅನ್ನೋ, ಅದು ಯಡಿಯೂರಪ್ಪನವರು ಕೊಟ್ಟ ಮಾತು ಪಕ್ಷದ ಮಾತು ಅಂತ ಪಕ್ಷ ಸ್ವೀಕಾರ ಮಾಡ್ತಾ ಇಲ್ಲ.
ನೀವು ಕೊಟ್ಟ ಮಾತು ಇಲ್ಲಿವರೆಗೆ ಈಡೇರಿಸ್ಕೊಂಡಿದ್ದೀರಿ. ಇನ್ನೂ ನೀವು ಮಾತು ಈಡೇರಿಸ್ಕೊಂಡೆ, ನಾನು ಮಾತು ಹೋಯಿತು, ಮಾತು ಕೊಟ್ಟಿದ್ದೆ, ಅದನ್ನೆಲ್ಲ ಪಕ್ಷ ಗಂಭೀರವಾಗಿ ಪರಿಗಣಿಸ್ತಲ್ಲ. ಯಾಕೆ ಅಂದರೆ ಪಕ್ಷದ ಮುಂದಿರುವ ಈಗಿನ ಸಮಸ್ಯೆ ಅಂದರೆ BJPಗೆ ಹೊಸ ನಾಯಕರನ್ನು ಹುಡುಕೋದು ಮತ್ತು ಮುಂದಿನ ಚುನಾವಣೆಯಲ್ಲಿ ನಾವು ಗೆಲ್ಲಬೇಕು ಅನ್ನೋದು, ಅದು ಅವ್ರ ಮುಂದಿರುವ ಚಾಲೆಂಜ್. ಹೊಸ ನಾಯಕತ್ವದ ಹುಡುಕಾಟ ಅದು ಯಾವತ್ತೂ ಪ್ರಾರಂಭ ಆಗಿತ್ತು, ಬಟ್ ಈಗ ಮತ್ತೂ ಸೀರಿಯಸ್ ಆಗಿ ಮಾಡುವ ಕಾಲ ಬಂದಿದೆ. ಅದರ ಭಾಗ ಇದೆಲ್ಲ ಅಂತ ನನಗೆ ಅನಿಸುತ್ತೆ. ಹೋಗೋದು, ಮೀಟ್ ಮಾಡೋದು.
ಬಿಜೆಪಿಯಲ್ಲಿನ ಈಗ 105 ಶಾಸಕರು ವರ್ಸಸ್ 17 ಶಾಸಕರು, ಈ ಸಂಘರ್ಷ ಏನಿದೆಯಲ್ಲ, ಇದರ ಮಧ್ಯದಲ್ಲೇ ಜಾರಕಿಹೊಳಿಯವರು ಯೋಗೇಶ್ವರ್ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇರುವಂಥದ್ದು. ಅಂದರೆ 17 ಶಾಸಕರಲ್ಲಿ ಎಲ್ರಿಗೂ ಸಚಿವ ಸ್ಥಾನ ಸಿಕ್ಕದೆ ಇರುವುದರ ನಡುವೆಯೇ ಯೋಗೇಶ್ವರ್ ಪರವಾಗಿ ಇವರು ಮಾತಾಡ್ತಾ ಇರುವುದರ ರಹಸ್ಯ ಏನು ಅಂತ ಗೊತ್ತಾ?
ಒಂದು ಏನೋ ಹೈಕಮಾಂಡ್ಗೆ ಹತ್ತಿರ ಏನಾಗಿದ್ದಾರೆ ಜಾರಕಿಹೊಳಿ ಅವರಿಗೆ ಹೈಕಮಾಂಡ್ ನಾಯಕರ ಆಲೋಚನೆ ಏನು ಅಂತ ಗೊತ್ತಾಗಿದೆ.
ಓಕೆ.
ಸೊ ಆದ್ದರಿಂದ ಅವ್ರಿಗೆ ಗೊತ್ತಾದ ಇನ್ನೊಂದು ಅಂಶ ಅಂದರೆ, ಈ ಉಳಿದವರು ಏನಿದ್ದಾರೆ ಎಲ್ಲರೂ ಕೂಡ, ವಿಶ್ವನಾಥ್ ಸೇರಿ, ಶಂಕರ್ ಸೇರಿ, MTB ಸೇರಿ ಎಲ್ಲರಿಗೂ ಮಂತ್ರಿ ಸ್ಥಾನ ಸಿಗಲ್ಲ ಅನ್ನೋದು ಕನ್ಫರ್ಮ್ ಆಗಿದೆ, ಕನ್ಫರ್ಮ್ ಆಗಿದೆ. ಈ ಸಂದರ್ಭದಲ್ಲಿ ಏನು ಮೂಲ BJPಯಲ್ಲಿದ್ದಂಥ ಯೋಗೀಶ್ವರನ್ನ ಇಟ್ಕೊಂಡು ಪ್ಲೇ ಮಾಡ್ತಿದ್ದಾರೆ. ಯೋಗೀಶ್ವರ್ ಒಂದು ದೃಷ್ಟಿಯಿಂದ ಈ ಒಂದು ಸರ್ಕಾರ ಬರೋದ್ರಲ್ಲಿ ಯೋಗೀಶ್ವರ್ ಪಾಲು ಬಹಳ ಮುಖ್ಯವಾದ್ದು. ಅದು ಸ್ಟಾರ್ಟ್ ಮಾಡಿದವರೇ ಯೋಗೀಶ್ವರ್ ಆ್ಯಂಡ್ ಯಡಿಯೂರಪ್ಪನವ್ರ ಹತ್ರ ಇದ್ದ ಸಂತೋಷ್, ಇವರು ಸ್ಟಾರ್ಟ್ ಮಾಡಿದ್ದು, ಮ್ಯಾನೇಜ್ ಮಾಡಿದ್ದು. ಸೊ ಆದ್ದರಿಂದ ಈ ಕಾರ್ಡನ್ನು ಬಿಡ್ತಾರೆ. ಇದು ರಾಜಕೀಯ ಉದ್ದೇಶಕ್ಕೆ ಬಿಟ್ಟು ಕಾರ್ಡ್ ಅಂತ ನನಗೆ ಅನಿಸುತ್ತೆ. ಒಂದು ಯೋಗೀಶ್ವರ್ ಕಾನ್ಫಿಡೆನ್ಸ್ ತಗೊಂಡೋಗಾಯಿತು. ಮತ್ತು ರಮೇಶ್ ಜಾರಕಿಹೊಳಿ ಕೇವಲ ಈ 17 ಜನರ ಬಗ್ಗೆ ಮಾತನಾಡ್ತಾ ಇಲ್ಲ, ಸಾರಿ, BJPಯಿಂದ ಬಂದ ಇವ್ರ ಬಗ್ಗೆನೂ ಮಾತನಾಡ್ತಾರೆ ಅನ್ನುವ ವಾತಾವರಣ ಸೃಷ್ಟಿಸ್ತಾ ಕೇವಲ ಕಾಂಗ್ರೆಸ್ JDSನಿಂದ ಬಂದ 17 ಜನರ ನಾಯಕ ಅಲ್ಲ ನಾನು ಇಡೀ BJPಯ ನಾಯಕ ಅಂತ ಅವರಿಗೆ ಎಸ್ಟಾಬ್ಲಿಷ್ ಮಾಡೋದು. ಸೊ BJPಯವರು ಆ ರೀತಿ ಯೋಚನೆ ಮಾಡಿದ ಮಹಾರಾಷ್ಟ್ರ ಪಾಲಿಟಿಕ್ಸ್ನಲ್ಲಿ ಇವರು ಬಳಸ್ಕೋಬೋದು ಅಂತ. ಆದ್ದರಿಂದ ಜಾರಕಿಹೊಳಿ ಹೆಚ್ಚು ಪವರ್ಫುಲ್ ಆಗಿದ್ದಾರೆ. ನಾವು is powerful, ಅವ್ರು ಬರೋದಕ್ಕಿಂತ ಹೆಚ್ಚು ಪವರ್ಫುಲ್ ಆಗಿದ್ದಾರೆ. ಮತ್ತು ಬಂದಾಗ ಹೇಗೆ ಅವರು ಯಡಿಯೂರಪ್ಪನ ಮೇಲೆ ಡಿಪೆಂಡ್ ಆಗಿದ್ದರು, ಈಗ ಯಡಿಯೂರಪ್ಪನ ಮೇಲೆ ಡಿಪೆಂಡ್ ಆಗುವ ಸ್ಥಿತಿಯನ್ನು ಮೀರಿ ಅವರದ್ದೇ ಆದ ಪ್ರಭಾವಲಯವನ್ನು ಅವರು ಸೃಷ್ಟಿ ಮಾಡ್ಕೊಂಡಿದ್ದಾರೆ ದೆಹಲಿಯಲ್ಲಿ.
ಓಕೆ ಓಕೆ
ಸೊ ಅದರ ಭಾಗವಾಗಿ is playing all these things
okay okay. ಇದೆಲ್ಲ ಬೆಳವಣಿಗೆಯನ್ನು ನೋಡಿಕೊಂಡ್ರೆ ಹೈಕಮಾಂಡ್ಗೆ ಸೆಡ್ಡು ಹೊಡೆಯುವ ಪ್ರಯತ್ನದ ನಡುವೆಯೂ ಯಡಿಯೂರಪ್ಪ ನಿಧಾನಕ್ಕೆ ಬದಿಗೆ ಸರಿದು ಬಿಡ್ತಾರಾ?
ಡೆಫಿನೆಟ್ಲಿ. ಅಂದರೆ ಯಡಿಯೂರಪ್ಪ ತುಂಬಾ ಸುಮ್ಮನೆ ಸೋಲನ್ನು ಒಪ್ಪಿಕೊಳ್ಳುವ ನಾಯಕ ಅಲ್ಲ. Is a born fighter.
ಹೋರಾಟಗಾರ ಯಡಿಯೂರಪ್ಪನ ಒಳಗಡೆ ಪ್ರಬಲವಾಗಿದ್ದಾನೆ. ಆದರೆ ಪರಿಸ್ಥಿತಿ ಈಗ ಅವರು ಪರವಾಗಿಲ್ಲ, ಹೋರಾಟ ಮಾಡುವ ಸ್ಥಿತಿ ಇಲ್ಲ. ಡೆಲ್ಲಿಗೆ ಹೋಗುವ ತಮ್ಮ ಸಚಿವ ಸಂಪುಟದ ಸದಸ್ಯರನ್ನೇ ನೀವು ಹೋಗೋಕ್ಕಿಂತ ಮುಂಚೆ ಬಂದು ನನ್ನ ನೋಡಿ ಅಂತ ಕರೆಯುವ ಸ್ಥಿತಿಯಲ್ಲಿ ಅವರಿದ್ದಾರೆ. ಈಗ ಕರೆದು ಏನು ಹೇಳೋಕ್ಕಾಗತ್ತೆ? ಅವರು ಸಂಜೆ ಇವತ್ತು ಸಂಜೆ ಕರಿತಿದ್ದಾರೆ, ನೋಡಬೇಡಿ ಅಂತ ಹೇಳೋಕ್ಕಾಗಲ್ಲ. ಅಥವಾ ಅಲ್ಲಿದ್ದವ್ರು ನಾವು ನೋಡ್ತೀವಿ ಇಲ್ಲ. ಸೊ ನಾವು ಸಿ.ಟಿ. ರವಿ ಆಫೀಸ್ ಇನಾಗ್ರೇಷನ್ಗೆ ಹೋಗ್ತಿದ್ದೀವಿ, ಯಾಕೆ ಹೋಗ್ತೀರಿ ಅಂತ ಕೇಳೋಕ್ಕಾಗಲ್ಲ ಅಲ್ವಾ? ಹೆಚ್ಚು ಅಂದ್ರೆ ಅಲ್ಲಿ ಹೋಗಿ ನಡ್ಡಾ ನೋಡ್ತೀರಾ, ಅವ್ರು ನೋಡಿದ್ರೆ ಏನು ಮಾತಾಡ್ತೀರಿ? ನಡ್ಡಾ ಕೂಡ ಈ ಇನಾಗ್ರೇಷನಿಗೆ ಬರ್ತಾರೆ ಅಂತ ಒಂದು ಸುದ್ದಿ ಇದೆ.
ಓಕೆ.
ಸಿ.ಟಿ. ರವಿ ಅವರ ಆಫೀಸ್ ಉದ್ಘಾಟನೆ ಗೊತ್ತಿಲ್ಲ ನನಗೆ. ಬಂದರೆ ಒಂದು ಈ ಹೋದಂಥ ಸಚಿವರಿಗೆ ನಡ್ಡಾ ಜೊತೆಗೆ ಒಂದು ಸಂಪರ್ಕ ಸಾಧ್ಯ ಆಗುತ್ತೆ. ಕರ್ನಾಟಕ ಹೇಗಿದೆ ಅಂತ ಕೇಳ್ಬೋದು, ಆವಾಗ ಇವರು ಹೇಳ್ಬೋದು. ಆ ಸಂದರ್ಭದಲ್ಲಾದರೂ ತಮ್ಮ ಪರವಾಗಿ ಮಾತನಾಡಿ ಅಂತ ಯಡಿಯೂರಪ್ಪ ಹೇಳುವ ಸ್ಥಿತಿಯಲ್ಲಿರ್ಬೋದು. ಯಡಿಯೂರಪ್ಪ ಸಂಜೆ ಕಾಣಿಸಿದಾಗ ಅದನ್ನೇ ಹೇಳ್ಬೋದು, ನೋಡ್ರಪ್ಪ ನಡ್ಡಾ ಅವ್ರು ಸಿಕ್ಕಿದ್ರೆ ಇದು ಮಾಡಿದರೆ ಹೇಳಿ, ಸಂಪುಟ ವಿಸ್ತರಣೆ ಅನುಮತಿ ಕೂಡ ಕೇಳಿ ಪ್ರಾಬ್ಲಮ್ ಇಂಥದ್ದನ್ನೇ ಹೇಳ್ಬೋದು. ಆದರೆ ಈ ಮಾತನ್ನು ಯಾರು ಕೇಳ್ತಾರೆ? ಸೌದಿ ಅಂತೂ ಕೇಳಕ್ಕೆ ಸಾಧ್ಯ ಇಲ್ಲ. ರಮೇಶ್ ಜಾರಕಿಹೊಳಿ ಮೀರಿ ಬೆಳೆದ್ಬಿಟ್ಟಿದ್ದಾರೆ, ಅಶೋಕ್ ಒಬ್ಬರಿದ್ದಾರೆ. ಬಟ್ ಅಶೋಕ್ ಮಹಾನ್ ಶೂರ್ ಪೊಲಿಟಿಷಿಯನ್. ಅವರು ಎಂದೂ ಯಡಿಯೂರಪ್ಪನ ಜೊತೆ ಇರಲಿಲ್ಲ, ಇತ್ತೀಚೆಗೆ ಮಾತ್ರ ಅವರು ಅನಂತಕುಮಾರ್ ಜೊತೆ ಪೊಲಿಟಿಕ್ಸ್ ಮಾಡ್ತಾ ಬಂದರು. ಸೊ ಅವರು ತಮ್ಮದೇ ಆದ ಪ್ರಭಾವ ವಲಯವನ್ನು ದೆಹಲಿ ಸೃಷ್ಟಿ ಮಾಡ್ಕೊಳ್ಳೋಕೆ ಟೈಮ್. ಅದರಿಂದ ಯಡಿಯೂರಪ್ಪನವ್ರು ಕೇಳಿದ್ರೆ ಕೇಳಿಸ್ಕೊಂಡು ಹೋಗ್ಬೋದು ಅವರು. ಆದರೆ ಇವರೆಲ್ಲ ನಾಳೆ ನಡ್ಡಾ ಸಿಕ್ಕರೆ, ಭೇಟಿ ಮಾಡಿದರೆ ಅವರಿಗೆ ಏನು ಹೇಳ್ತಾರೆ ಏನು ಬಿಡ್ತಾರೆ ಗೊತ್ತಿಲ್ಲ. ಅಥವಾ ಇಲ್ಲಿ ಆಯಿತು ಸರ್ ಅಂತ ಇಲ್ಲಿ ಹೇಳಿ ಅಲ್ಲಿ ಇನ್ನೊಂದು ಹೇಳ್ಬಿಡ್ಬೋದು. ಸೊ ನೀವೇನು ಯಾವ ಪ್ರಶ್ನೆ ನೀವು ಎತ್ತಿದ್ರಿ, ಯಡಿಯೂರಪ್ಪನವರು ದುರ್ಬಲ ಆಗಿದ್ದಾರಾ ಅಂತ. ದುರ್ಬಲ ಸಬಲ ಅನ್ನೋದಕ್ಕಿಂತ ಯಡಿಯೂರಪ್ಪನವರ ಯುಗ ಅಂತ್ಯವಾಗುವ, ರಾಜಕೀಯ ಅವರ ಬದುಕು ಅಂತ್ಯವಾಗುವ ಒಂದು ಸಮಯ ಸೃಷ್ಟಿಯಾಗಿದೆ ಅಂತ ನನಗೆ ಅನಿಸುತ್ತೆ. ಅವರು ಈ ಒಂದು ತಮ್ಮ ಸುದೀರ್ಘವಾದ ರಾಜಕೀಯ ಬದುಕೇನಿದೆ ಅದಕ್ಕೆ ಕೊನೆ ಹೇಳಿ, ಅಂತಿಮ ವಿದಾಯ ಹೇಳಿ ಅವರು ರೆಸ್ಟ್ ತಗೊಳ್ಳುವಂಥ ಕಾಲ ಬಂದಿದೆ ಅಂತ ಅನಿಸುತ್ತೆ. ಅವರಿಗೆ ರೆಸ್ಟ್ ಕೊಡುವುದಕ್ಕೆ ಹೈಕಮಾಂಡ್ ಯೋಚನೆ ಮಾಡ್ತಿದೆ. ಆದರೆ ಎಂಥ ರೆಸ್ಟ್ ಅಂತ ಅಂದರೆ ಅವರಿಗೆ ಗೌರವಯುತವಾದ ವಿದಾಯ ಹೇಳಬೇಕು ಅಂತ ಅನ್ನೋದು BJP ವರಿಷ್ಠರಿಗೂ ಇದೆ. ಅಂದರೆ ರಾಜ್ಯಪಾಲರು ಮಾಡ್ಬೋದು, ರಿಹ್ಯಾಬಿಲಿಟೇಟ್ ಮಾಡ್ಬೋದು, ಮಗನಿಗೇನೋ ಒಂದು ಮಾಡಬಹುದು. ಇದೆಲ್ಲ ಚರ್ಚೆ ನಡೆಯುವ ಕಾಲ. ಯಡಿಯೂರಪ್ಪ ಕಂಟಿನ್ಯೂ ಆಗ್ತಾರೆ ಅನ್ನೋದು ಚರ್ಚೆ ಮಾಡುವ ಕಾಲ ಅಲ್ವೇ ಅಲ್ಲ. That's lost. ಈಗ ಕಂಟಿನ್ಯೂ ಆಗ್ಬೋದು, ಇನ್ನೊಂದು ತಿಂಗಳಾಗ್ಬೋದು, 2 ತಿಂಗಳಾಗ್ಬೋದು. ಈ ಒಂದು ಟರ್ಮ್ ಏನಿದೆ ಇನ್ನು 1.5 ವರ್ಷ, ಅದನ್ನು ಪೂರೈಸುವುದಕ್ಕೆ ಯಡಿಯೂರಪ್ಪನವರಿಗೆ BJP ಅವಕಾಶ ಕೊಡುತ್ತೆ ಅಂತ ಹೇಳೋದಕ್ಕೆ ಯಾವುದೇ ಕಾರಣಗಳಿಲ್ಲ. ಅವಕಾಶ ಕೊಡುವ ಸಾಧ್ಯತೆ ಕೂಡ ಕಾಣ್ತಾ ಇಲ್ಲ. ಅವರ ಬೀಳ್ಕೊಡುಗೆಗೆ ಒಂದು ವಾತಾವರಣವನ್ನು, ವೇದಿಕೆಯನ್ನು ಸೃಷ್ಟಿ ಮಾಡಲಾಗ್ತಾ ಇದೆ. ಇದು ಸಂಪೂರ್ಣವಾಗಿ ಯಾವಾಗ ರೆಡಿ ಆಗುತ್ತೆ ಗೊತ್ತಿಲ್ಲ ನನಗೆ, ಮಾಡಲಾಗ್ತಾ ಇದೆ. ಸೊ ಆ ಕಾರಣಕ್ಕಾಗಿ ಇದರ ವಾಸನೆ ನಾಯಕರುಗಳಿಗೆ ಬಂದಿದೆ. ಅವರು ತಮ್ಮ ತಮ್ಮ, ಎಸ್ಪೆಷಲಿ ಸಚಿವರು ತಮ್ಮ ತಮ್ಮ ದಾರಿಯನ್ನು ನೋಡ್ಕೊತಿದ್ದಾರೆ ಅಂತ.
ಯಡಿಯೂರಪ್ಪನವರಿಗೂ ಕೂಡ ಇದೆಲ್ಲ ಗೊತ್ತಾಗಿರುವಂಥದ್ದು, ಅಂದರೆ ತನ್ನನ್ನು ಕಡೆಗಣಿಸಲಾಗ್ತಾ ಇದೆ. ಹೀಗಿರುವಾಗ ಒಂದು ಗೌರವಯುತ ವಿದಾಯಕ್ಕೆ ತಮ್ಮನ್ನು ತಾವು ಅಣಿ ಮಾಡಿಕೊಳ್ಳುವುದನ್ನು ಬಿಟ್ಟು ಯಾಕೆ ಇಂಥದ್ದೊಂದು ಹಠ ಹಿಡಿದು ಒಂಥರ ಹುಂಬತನದಿಂದ ಕೂತಿದ್ದಾರೆ?
ಗೌಡ್ರೆ, ನೀವು ಸಾಹಿತ್ಯ ಪ್ರೇಮಿಗಳು, ಸಾಹಿತ್ಯ ನಿಮ್ಮ ಬದುಕಿನ ಭಾಗ, ಕಲ್ಚರ್ ನಿಮ್ಮ ಬದುಕಿನ ಭಾಗ, ರಾಜಕೀಯ ಅಲ್ಲ. ರಾಜಕಾರಣಿಗಳು ಕೊನೆ ಉಸಿರಿರೋವರೆಗೆ ಅಧಿಕಾರ ಬಿಡೋಕ್ಕೆ ಇಷ್ಟಪಡಲ್ಲ. ಅವ್ರಿಗೇನು ನನ್ನ ಮಹಾ ವಯಸ್ಸಾಗಿದೆ, ಬರೀ 78 ತಾನೆ, ಇನ್ನು 10 ವರ್ಷ ನಂಗೆ ಸ್ಟ್ರೆಂತ್ ಇದೆ. ಆ ಅಧಿಕಾರದ ಮೋಹ ಹಾಗೆ. ಆ ಮೋಹ ಅರ್ಥ ಮಾಡಿಕೊಳ್ಳೋದು ಸುಲಭ ಅಲ್ಲ. ನಿಮ್ಮಂಥವರಿಗೆ ಆ ಮೋಹ ಅರ್ಥ ಆಗಲ್ಲ. ಯಾಕಂದರೆ ಸಾಹಿತ್ಯ ನಮಗೊಂಥರ ಒಂದು ಸಂತತ್ವವನ್ನು ಕೊಡುತ್ತೆ, ಇದ್ದರೆ ನಮ್ಮದು, ಇಲ್ಲದಿದ್ದರೆ ನಮ್ಮದಲ್ಲ ಅನ್ನೋ ಮನಸ್ಥಿತಿಯನ್ನು ಕೊಟ್ಬಿಟ್ಟಿರುತ್ತೆ. ನಾವು ಆ ಮನಸ್ಥಿತಿಲಿ ಬದುಕ್ತೀವಿ, ನಮ್ದಾದರೆ ಬರುತ್ತೆ, ಬರಲ್ಲ. ಒಂದು ನಮ್ಮ ಕರ್ಮ ಕೆಲಸ ಮಾಡಬೇಕು, ಮಾಡ್ತಿರ್ತೀವಿ. ರಾಜಕಾರಣಿಗಳಾಗಲ್ಲ. They are absolutely different people. ಬಿಟ್ಟು ನೀವು ಬಿಡಬೇಕು ಅಂದರೆ ಸಹಿಸೋಕ್ಕಾಗಲ್ಲ. ಅವ್ರಿಗೆ ದುಃಖ ಉಮ್ಮಳಿಸುತ್ತೆ. ಅವ್ರ ಮನೆದೇ ಜನ ಇರಬೇಕು, ಇನ್ನೊಂದು ಇರಬೇಕು, ಕೊನೆ ಉಸಿರ್ತಾರೆ. ಆದ್ದರಿಂದ ಯಡಿಯೂರಪ್ಪನವ್ರು ನಾವು ನೀವು ನಿರೀಕ್ಷಿಸುವ ಹಾಗೆ ನಮ್ಮ ಹಾಗೇನೆ ಒಂದು ನೂರಾರು ಜನ, ಲಕ್ಷಾಂತರ ಜನ ನಿರೀಕ್ಷೆ ಮಾಡ್ಬೋದು. ಯಾಕೆ ಬೇಕಿತ್ತು ಯಡಿಯೂರಪ್ಪನವ್ರಿಗೆ ಇಷ್ಟು ಅವಮಾನ ಸಹಿಸ್ಕೊಂಡು? ಶುಭ ವಿದಾಯ ಹೇಳ್ಬಿಡ್ಬೋದಾಗಿತ್ತಲ್ಲ ಅಂತ ನಮ್ಗನ್ಸುತ್ತೆ. I don't think ಅಂಥ ಒಂದು ಸಂತತ್ವ, ಎದ್ದು ನಡೆಯುವ ಒಂದು ಮನಸ್ಥಿತಿ ಇದೆಯಲ್ಲ, ಅದು ಯಡಿಯೂರಪ್ಪ ಇಲ್ಲ. ಅವರು ಎದ್ದು ನಡೆಯಲಾರರು, ಕೂತ ಮೇಲೆ ಫೆವಿಕಾಲ್.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ನಮಗೂ ಧನ್ಯವಾದ ಕೊಟ್ಟರೆ. ಎಸ್ ಪ್ರಿಯ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸುದ್ದಿ ಸಂವಾದ. ಇನ್ನೊಂದು ವಿಚಾರದಾಗ ನಾನು ಮತ್ತು ಕೊಟ್ಬಿಡ್ತೀವಿ. ಎಲ್ಲರೂ ಒಳ್ಳೆಯ ನಮಸ್ಕಾರ.